ಚಾಮರಾಜನಗರದ ಜೆ ಎಚ್ ಪಟೇಲ್ ಸಭಾಂಗಣದಲ್ಲಿ ಜಿಲ್ಲಾ ಬುಡಕಟ್ಟು ಗಿರಿಜನ ಅಭಿವೃದ್ಧಿ ಸಂಘದ ವತಿಯಿಂದ ಮೂವತ್ತೊಂದನೇ ಆದಿವಾಸಿ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಶಾಸಕ ಸಿ ಪುಟ್ಟರಂಗಶೆಟ್ಟಿ, MSIL ಅಧ್ಯಕ್ಷ ಎಂಆರ್ ಮಂಜುನಾಥ್, ಜಿಲ್ಲಾಧಿಕಾರಿ ಶಿಲ್ಪನಾಗ್, ಉಪವಿಭಾಗಾಧಿಕಾರಿ ದಿನೇಶ್ ಕುಮಾರ್ ಮೀನಾ, ಜಿಲ್ಲಾ ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ ಎಚ್ ಎಸ್ ಬಿಂದ್ಯಾ, ಜಿಲ್ಲಾ ಬುಡಕಟ್ಟು ಗಿರಿಜನ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಯು ರಂಗೇಗೌಡ, ಕಾರ್ಯದರ್ಶಿ ಡಾಕ್ಟರ್ ಸಿ ಮಾದೇಗೌಡ ಸೇರಿದಂತೆ ಜಿಲ್ಲೆಯ ವಿವಿಧ ಬುಡಕಟ್ಟು ಆದಿವಾಸಿಗಳು ಭಾಗವಹಿಸಿದ್ದರು.
ಸಾವಿರ ಜನ ವರ್ಷದಲ್ಲಿ ಸೇರಿ ಕಾರ್ಯಕ್ರಮವನ್ನು ನಿರಂತರವಾಗಿ
ಆದಿವಾಸಿ ಸಂಸ್ಕೃತಿಯನ್ನು ಬಿಂಬಿಸುವ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಈ ವೇಳೆ ಶಾಸಕ ಎಂಆರ್ ಮಂಜುನಾಥ್, ಬುಡಕಟ್ಟು ಜನಾಂಗದ ಸರ್ವತೋಮುಖ ಅಭಿವೃದ್ಧಿಗೆ ಸರ್ಕಾರ ಬದ್ಧವಾಗಿದೆ.
ಬಂದಾಗ ತಾವುಗಳು ಏನು
ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಣ ಪಡೆದು ಸರ್ಕಾರದ ಸೌಲಭ್ಯಗಳನ್ನು ಪಡೆಯಬೇಕು, ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಎಂದರು.
ಸಹ ಒಂದು ಸ್ವಲ್ಪ ಕೆಲಸನ ನೀವು ಕೊಡ್ಬೇಕಂತ ಕೇಳ್ತಾ ಇದ್ದೀರಾ. ಇನ್ನು ಹೆಚ್ಚು ನಿಮ್ಮ ಮಕ್ಕಳು ವಾಚರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಬಟ್ ಇನ್ನು ಮುಂದಿನ ಪೀಳಿಗೆ ಅದನ್ನ ಬದಲಾಗಿ ಮುಂದೆ ಇನ್ನೂ ಹೆಚ್ಚು ಓದನ್ನ ಓದಿ ಅವರು ಅವರು ಸಹ ಮೇಲೆ.
MSIL ಅಧ್ಯಕ್ಷ ಮತ್ತು ಶಾಸಕ ಸಿ ಪುಟ್ಟರಂಗಶೆಟ್ಟಿ, ಸೋಲಿಗ ಸಮುದಾಯ ರಾಜಕೀಯವಾಗಿ ಪ್ರಬಲರಾಗಬೇಕಿದೆ. ವಾಲ್ಮೀಕಿ ನಿಗಮದಲ್ಲಿ ಬುಡಕಟ್ಟು ಜನರನ್ನು ಸೇರಿಸಲಾಗಿದೆ. ಇದರಿಂದ ಆದಿವಾಸಿಗಳು ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗುತ್ತಾರೆ. ಪ್ರತ್ಯೇಕವಾಗಿ ನಿಗಮವನ್ನು ಸ್ಥಾಪಿಸಬೇಕು ಎಂದು ಹೇಳಿದರು.
Medical college, law college, agriculture college ಎಲ್ಲವೂ ಮಕ್ಕಳು ಇಲ್ಲೇ ಒಳ್ಳೆಯ ಒಬ್ಬರ ಡಿಗ್ರಿ ಮಾಡಿ ಒಬ್ಬ ಒಳ್ಳೆಯ ವಿದ್ಯಾವಂತನಾಗಿ ಮತ್ತು ಉದ್ಯೋಗಕ್ಕೂ ಅವಕಾಶಗಳಿದ್ದಾವೆ ನಮ್ಮಲ್ಲಿ.
ಡಾಕ್ಟರ್ ಸಿ ಮಾದೇಗೌಡ, ಆದಿವಾಸಿಗಳು ವಾಸ ಮಾಡುವ ಅರಣ್ಯ ಭಾಗ ಮೀಸಲು ಎಂದು ಘೋಷಿಸಬಾರದು, ವಾಸ ಮಾಡಲು ಅವಕಾಶ ನೀಡಬೇಕು. ಹನ್ನೆರಡು ಸಾವಿರ ಆದಿವಾಸಿಗಳು ವಾಸವಾಗಿದ್ದಾರೆ. ಅವರ ಬದುಕಿಗೆ ಮೂಲಭೂತ ಸೌಕರ್ಯಗಳನ್ನು ಸರ್ಕಾರ ಒದಗಿಸಬೇಕು ಎಂದರು.
ನಮ್ಮ ರಾಜಕೀಯ ಪ್ರತಿನಿಧಿಗಳು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಹೆಚ್ಚು ಮೊದಲ ಬಾರಿ ಮೊದಲ ಬಾರಿಗೆ ನಮಗೆ ಭೂಮಿ ಹಕ್ಕು ಮತ್ತು ಸಂರಕ್ಷಣಾ ಸಮುದಾಯ ಸಂರಕ್ಷಣಾ ಹಕ್ಕು ಹಾಗೂ ಸಂಪನ್ಮೂಲ ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಇನ್ನೂ ಕೆಲವು ಅರ್ಜಿಗಳು ಬಾಕಿ ಇದೆ, ಅವುಗಳನ್ನು ನಮಗೆ ಮಾಡಿಕೊಡ್ಬೇಕು ಅನ್ನೋದು ಬೇಡಿಕೆ.
ಜಿಲ್ಲಾಧಿಕಾರಿ ಶಿಲ್ಪನಾಗ್, ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗಿದೆ.
ಇದೆಲ್ಲ ಚರ್ಚೆ ಆಯಿತು.
ಪೌಷ್ಟಿಕ ಆಹಾರ, ನೀರು, ವಿದ್ಯುತ್ ಸೌಲಭ್ಯ ಮತ್ತು ಉಚಿತ ಶಿಕ್ಷಣ ನೀಡಲಾಗುತ್ತಿದೆ. ಸೋಲಿಗರ ಆರೋಗ್ಯದ ಹಿತದೃಷ್ಟಿಯಿಂದ ಸಂಚಾರಿ ಆರೋಗ್ಯ ಘಟಕಗಳನ್ನು ನಿಯೋಜಿಸಲಾಗಿದೆ. ಹಾಡಿಗಳ ರಸ್ತೆ ಅಭಿವೃದ್ಧಿಗಾಗಿ ನರೇಗಾ ಅಡಿಯಲ್ಲಿ ವಿಶೇಷ ಅನುದಾನ ನೀಡಲಾಗುತ್ತಿದೆ. ಜಿಲ್ಲೆಯ ಮೂರು ಸಾವಿರ ಸೋಲಿಗ ಗಿರಿಜನರಿಗೆ ತಲಾ ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸುಸಜ್ಜಿತ ಮನೆ ನಿರ್ಮಿಸಲು ನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಹಂತ ಹಂತವಾಗಿ ಬುಡಕಟ್ಟು ಜನಾಂಗಗಳಿಗೆ ಮೂಲಭೂತ ಸವಲತ್ತು ಒದಗಿಸಿ.
ಸರ್ಕಾರದಿಂದ ಕೂಡ ಮೊಬೈಲ್ ಮೆಡಿಕಲ್ ಯೂನಿಟ್ ಕೊಟ್ಟಿದ್ದೀವಿ. ಜೊತೆಗೆ D M F district mineral fund ಅಂತ ಏನು ಗಣಿದು ನನ್ನ ಅಧ್ಯಕ್ಷತೆಯಲ್ಲಿ ಸಮಿತಿ ಇದೆ, ಅಲ್ಲಿ ಅದರಿಂದ ಕೂಡ ಒಂದು ಮೊಬೈಲ್ ಮೆಡಿಕಲ್ ಯೂನಿಟ್ ನ ಕೂಡ ಕೊಡ್ತಾ ಇದ್ದೇವೆ. ಇನ್ನೊಂದು ಒಂದು ಒಂದೂವರೆ ತಿಂಗಳಲ್ಲಿ ಅದು ಕೂಡ ಸಪ್ಲೈ ಆಗುತ್ತೆ. ರಸ್ತೆಗಳ ಅಭಿವೃದ್ಧಿ ನಾವು ಅದರಿಂದ ಹೊರಗಡೆನೆ ಯಾವುದೇ ಒಂದು ಕಾಯ್ದೆ ವೈಲೇಟ್ ಮಾಡದಿರೋ ರೀತಿ ಅದನ್ನು ಕೂಡ ತಗೊಂಡಿದ್ದೀವಿ. ಈಗಾಗಲೇ ನರೇಗಾದಲ್ಲಿ ಕೂಡ ಪ್ಲಾನಿಂಗ್ ಆಗಿದೆ, ಅದಕ್ಕೆ ಕೂಡ ವಿಶೇಷ ಅನುದಾನ ತರಬೇಕು ಅಂತ I think ನಮ್ಮ ಶಾಸಕರು ಮತ್ತೆ ನಮ್ಮ ಸಚಿವರು ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ. ಇನ್ನು ಆಧಾರ್ ಕಾರ್ಡು, ನನ್ನ ಗುರುತು, ಈ ತರ ಅನೇಕ ಕಾರ್ಯಕ್ರಮಗಳು ಮಾಡಿದ್ದೀವಿ.